ಇಂದಿನ ಕತೆ ಸಿಂಹ ಮತ್ತು ಬುದ್ಧಿವಂತ ನರಿ. ಒಮ್ಮೆ ಒಂದು ದಟ್ಟವಾದ ಅರಣ್ಯ. ಅಲ್ಲಿ ಎಲ್ಲ ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಹೀಗಿರುವಾಗ ಒಂದು ದಿನ ಕಾಡಿನ ರಾಜನಾದ ವೀರಸಿಂಹ ಅಲ್ಲಿಗೆ ಬಂದ. ಅರಣ್ಯದಲ್ಲಿರುವ ಎಲ್ಲ ಪ್ರಾಣಿಗಳು ವೀರಸಿಂಹನನ್ನು ನೋಡಿದರೆ ತುಂಬ ಭಯದಿಂದ ನಡುಗುತ್ತಿದ್ದವು. ವೀರಸಿಂಹನು ಪ್ರಾಣಿಗಳನ್ನು ದಿನವೂ ಕೊಂದು ತಿನ್ನುತ್ತಿದ್ದ. ಇದರಿಂದ ಬೇಸತ್ತ ಪ್ರಾಣಿಗಳೆಲ್ಲ ಸೇರಿ ಒಂದು ನಿರ್ಧಾರ ತೆಗೆದುಕೊಂಡು ಕಾಡಿನ ರಾಜನಾದ ವೀರಸಿಂಹನಲ್ಲಿಗೆ ಹೋಗಿ ಸಭೆ ಸೇರಿದವು. ಮತ್ತು ಅವು ವೀರಸಿಂಹನಲ್ಲಿ ಹೀಗೆಂದು ಹೇಳಿದವು, ರಾಜ, ಪ್ರತಿದಿನ ನೀವು ಹೀಗೆ ಪ್ರಾಣಿಗಳನ್ನು ಕೊಲ್ಲುತ್ತಾ ಹೋದರೆ ಒಂದು ದಿನ ಈ ಅರಣ್ಯವೇ ಬರುಡಾಗಿ ಬಿಡುತ್ತದೆ. ಆದ್ದರಿಂದ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ, ನಾವೇ ಪ್ರತಿದಿನ ಒಬ್ಬೊಬ್ಬರಾಗಿ ಸರದಿ ಪ್ರಕಾರ ನಿಮ್ಮಲ್ಲಿ ಬರುತ್ತೇವೆ ಎಂದವು. ಆದರೆ ರಾಜ ವೀರಸಿಂಹ ಅದನ್ನು ಒಪ್ಪಲಿಲ್ಲ. ಇದು ಸಾಧ್ಯವಿಲ್ಲವೆಂದು ಜೋರಾಗಿ ಗರ್ಜಿಸಿದ. ಆಗ ಉಳಿದ ಪ್ರಾಣಿಗಳು ಹೇಳಿದವು, ರಾಜ, ನೀವು ನಮ್ಮನ್ನು ಹುಡುಕಾಡಿ ಬೇಟೆ ಆಡುವ ಬದಲು ನಾವೇ ನಿಮ್ಮಲ್ಲಿಗೆ ಬರುತ್ತೇವೆ. ಆಗ ನಿಮಗೆ ಬೇಟೆ ಆಡುವ ಆಯಾಸವೂ ತಪ್ಪುತ್ತದೆ ಎಂದು ಮನವೊಲಿಸಿದವು. ರಾಜ ವೀರಸಿಂಹ ಆಲೋಚಿಸಿ ನಂತರ ಸರಿ ಎಂದು ಒಪ್ಪಿಕೊಂಡ. ಹೀಗೆ ದಿನ ಕಳೆದಂತೆ ಸರದಿಯಲ್ಲಿ ಒಂದೊಂದೇ ಪ್ರಾಣಿಗಳು ವೀರಸಿಂಹನಿಗೆ ಆಹಾರವಾಗತೊಡಗಿದವು. ಒಂದು ದಿನ ಬುದ್ಧಿವಂತ ನರಿಯ ಸರದಿ ಬಂದಿತು. ನರಿಯು ಹೋಗುವ ದಾರಿಯಲ್ಲಿ ನದಿಯನ್ನು ಕಂಡಿತು. ಆ ನದಿಯನ್ನು ಕಂಡೊಡನೆ ಅದಕ್ಕೊಂದು ಉಪಾಯ ಹೊಳೆಯಿತು. ನಂತರ ಅದು ನಿಧಾನವಾಗಿ ವೀರಸಿಂಹನಲ್ಲಿಗೆ ಹೋಯಿತು. ಅಷ್ಟರಲ್ಲೇ ತುಂಬ ತಡವಾಗಿತ್ತು. ವೀರಸಿಂಹನು ತುಂಬ ಕೋಪಗೊಂಡು ಗರ್ಜಿಸುತ್ತಾ ಹೇಳಿದ, ಏಕೆ ಇಷ್ಟು ತಡವಾಗಿ ಬಂದೆ? ನಿನ್ನನ್ನು ಈ ಕ್ಷಣವೇ ತಿನ್ನುತ್ತೇನೆ ಎಂದು. ಆಗ ಬುದ್ಧಿವಂತ ನರಿ ಮೆಲ್ಲ ಧ್ವನಿಯಲ್ಲಿ ಹೇಳಿತು, ರಾಜ, ನಾನು ಮುಂಚೆಯೇ ಬಂದಿದ್ದೆ. ಆದರೆ ಬರುವ ದಾರಿಯಲ್ಲಿ ನಿಮ್ಮಂತೆಯೇ ಇರುವ ಇನ್ನೊಂದು ಸಿಂಹ ಎದುರಾಯಿತು. ಅದು ನನ್ನನ್ನು ಹಿಡಿಯಲೂ ಯತ್ನಿಸಿತು. ಹಾಗೂ ಅದು ಹೇಳಿತು, ಈ ಅರಣ್ಯದ ನಿಜವಾದ ರಾಜ ನಾನೇ ಎಂದು. ಇದನ್ನು ಕೇಳಿದ ವೀರಸಿಂಹನಿಗೆ ತುಂಬ ಕೋಪ ಬಂದಿತು. ಆ, ಇನ್ನೊಂದು ಸಿಂಹವೇ? ನಡೆ ತೋರಿಸು ಎಂದು ಗರ್ಜಿಸಿತು. ಆಗ ನರಿಯು, ಸರಿ ಸಿಂಹರಾಜ, ಬನ್ನಿ ಎಂದು ತಾನು ದಾರಿಯಲ್ಲಿ ಕಂಡ ನದಿಯ ಬಳಿ ಕರೆದುಕೊಂಡು ಹೋಯಿತು. ರಾಜ, ಈ ಇನ್ನೊಂದು ಸಿಂಹ ಈ ನದಿಯಲ್ಲೇ ಅಡಗಿದ್ದಾನೆ ಎಂದು ಅದನ್ನು ತೋರಿಸಿತು. ವೀರಸಿಂಹನು ತನ್ನ ಪ್ರತಿಬಿಂಬವನ್ನು ಆ ನೀರಿನಲ್ಲಿ ನೋಡಿ ಅಚ್ಚರಿಗೊಂಡು, ಇವನೇ ಆ ಸಿಂಹನಿರಬೇಕು ಎಂದು ಊಹಿಸಿಕೊಂಡು ನಿನ್ನನ್ನು ಕೊಂದು ಬಿಡುತ್ತೇನೆ ಎಂದು ಅಬ್ಬರಿಸಿ ಬೊಬ್ಬಿರಿದ. ಆಗ ನೀರಿನಲ್ಲಿರುವ ಪ್ರತಿಬಿಂಬವು ಅದನ್ನೇ ಪ್ರತಿಧ್ವನಿಸಿತು. ವೀರಸಿಂಹ ಇನ್ನೂ ಕೋಪಗೊಂಡು ನೀರಿಗೆ ಜಿಗಿದು ತನ್ನ ಪ್ರಾಣವನ್ನು ಕಳೆದುಕೊಂಡ. ಹೀಗೆ ನರಿಯ ಬುದ್ಧಿವಂತಿಕೆಯಿಂದ ಕಾಡಿನ ಎಲ್ಲ ಪ್ರಾಣಿಗಳು ಸುರಕ್ಷಿತವಾದವು ಮತ್ತು ಅವು ನರಿಯನ್ನು ತುಂಬ ಕೊಂಡಾಡಿದವು. ನೀತಿ ಪಾಠ: ನಾನು ಎಂಬ ಅಹಂಕಾರ ನಮ್ಮನ್ನೇ ನಾಶ ಮಾಡುತ್ತದೆ. ಬುದ್ಧಿವಂತಿಕೆ ಇದ್ದರೆ ಏನನ್ನಾದರೂ ಸುಲಭವಾಗಿ ಗೆಲ್ಲಬಹುದು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.